ಓಂ ಸೋಂ ಸೋಮಾಯ ನಮಃ. ಓಂ ನಮಃ ಶಿವಾಯ ಶಿವಾಯ ಓಂ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ tulasi kannada ಚಾನಲಿಂದ ಆತ್ಮೀಯವಾದಂಥ ಸ್ವಾಗತ. ಸ್ನೇಹಿತರೆ, ನವೆಂಬರ್ ತಿಂಗಳು ಕಟಕ ರಾಶಿಯವ್ರಿಗೆ ಯಾವ ರೀತಿಯಾದಂಥ ಫಲಾನುಫಲಗಳಿರುತ್ತೆ, ಮತ್ತೆ ಸಂಕಷ್ಟಗಳು ಎದುರಾಗ್ತದ ಅಥವಾ ಇದ್ದಕ್ಕಿದ್ದ ಹಾಗೆ ಧನಾಗಮ ಆಗ್ತಕ್ಕಂಥ ಸಾಧ್ಯತೆ ಇದೆಯಾ, ಯಾವುದರಲ್ಲಿ ಎಚ್ಚರವನ್ನು ವಹಿಸಬೇಕಾಗ್ತದೆ, ಅಥವಾ ತಂದೆಯಿಂದ ಸಮಸ್ಯೆಗಳು ಜಾಸ್ತಿ ಆಗ್ಬೋದಾ, ಅಥವಾ ಸಹಾಯ ಹಸ್ತ ಸಿಗ್ದಲೇ ಇರತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ಬೋದಾ, ಯಾವ ಗ್ರಹ ಆರಾಧನೆಯನ್ನ ಮಾಡಿದ್ರೆ ನಮಗೆ ವಿಶೇಷ ಫಲಪ್ರಾಪ್ತಿಯನ್ನ ನಮಗೆ ಸಿಗುತ್ತೆ ಕಟಕ ರಾಶಿಯವ್ರಿಗೆ, ಅಥವಾ ನಿಂದನೆಯನ್ನ ತರುತ್ತಾ, ಎಲ್ಲ ವಿಚಾರಗಳಲ್ಲಿ ಸಂಕ್ಷಿಪ್ತ ಮಾಹಿತಿಯನ್ನ ನಾನು ಕೊಡ್ತೇನೆ. ಕಟಕ ರಾಶಿಯವ್ರಿಗೆ ನೋಡಿ, ನಿಮ್ಮ ಧನಾಧಿಪತಿ ಮೌಢ್ಯನಾಗಿದ್ದಾನೆ. ಹನ್ನೆರಡರ ಅಧಿಪತಿ ಸಹಿತವಾಗಿ ಚತುರ್ಥ ಸ್ಥಾನದಲ್ಲಿ ಮೌಢ್ಯನಾಗಿದೆ. ಹಾಗಾಗಿ ನಿಮ್ಮ ಏಕಾದಶ ಸ್ಥಾನದ ಅಧಿಪತಿಯ ಸಹಿತವಾಗಿ ತೃತೀಯ ಸ್ಥಾನದಲ್ಲಿ ಮೌಢ್ಯನಾಗಿದೆ. ಇವೆಲ್ಲವನ್ನ ನೋಡಿದಾಗ ಅಷ್ಟಮ ಸ್ಥಾನದಲ್ಲಿ ಶನಿ ವಕ್ರತ್ಯಾಗದಿಂದ ಅಷ್ಟಮಾಧಿಪತಿ ಅಷ್ಟಮ ಸ್ಥಾನದಲ್ಲಿ ವಿಶೇಷ ಫಲಪ್ರಾಪ್ತಿ ಆಗ್ತದ. ಹಾಗೆ ಒಂಬತ್ತರ ಸ್ಥಾನ ನಿಮ್ಮ ಭಾಗ್ಯ ಸ್ಥಾನದಲ್ಲಿ ರಾಹು ಇದೆ. ರಾಹು ನಿಮಗೆ ಪ್ರಯಾಣವನ್ನು ತೋರಿಸುತ್ತೆ, ಆದರೆ ಭಾಗ್ಯ ನಷ್ಟವನ್ನ ಮಾಡುತ್ತಾ. ನೋಡೋಣ, ಕಟಕ ರಾಶಿಯವ್ರಿಗೆ ಒಂದೊಂದಾಗಿ ನಾವು ವಿಶ್ಲೇಷಣೆಯನ್ನ ಮಾಡೋದಾದ್ರೆ, ಕಟಕ ರಾಶಿಯವರಿಗೆ ಧನಸ್ಥಾನದ ಅಧಿಪತಿ ತೃತೀಯ ಸ್ಥಾನದಲ್ಲಿ ಕಷ್ಟಪಟ್ಟರು ಸಹಿತವಾಗಿ ದುಡ್ಡು ಬರೋದಿಲ್ಲ. ನೋಡಿ, ಇಲ್ಲೊಂದು ಸಮಸ್ಯೆ ಇರ್ತಕ್ಕಂಥದ್ದು ನಾವು ನೋಡೋದಾದ್ರೆ, ಕಷ್ಟಪಡ್ತೀರಾ, ನಿಜವಾಗ್ಲೂ ತುಂಬಾ ಕಷ್ಟಪಡ್ತೀರಾ, ಎಲ್ಲದನ್ನು ಮಾಡ್ತೀರಾ, ನಿಂದನೆ ಸಹಿತವಾಗಿ ಯಾವುದೇ ಆದಂಥ ಲಾಭ ಪ್ರಾಪ್ತಿ ಕಡಿಮೆ ಆಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ನಷ್ಟ ಸಹಿತವಾಗಿ ನಷ್ಟಾಧಿಪತಿಯಾಗಿರ್ತಕ್ಕಂಥ ಬುಧ ನಿಮ್ಮ ಚತುರ್ಥ ಸ್ಥಾನದಲ್ಲಿ ಸ್ಥಿತವಾಗಿದೆ. ಮನೆಯ ಸ್ಥಾನ ಅಂತ ಚತುರ್ಥ ಸ್ಥಾನ, ಮನೆಯ ನಿಮ್ಮ ಹನ್ನೆರಡರ ಸ್ಥಾನ ಮೂರು ಮತ್ತೆ ನಿಮ್ಮ ಮೂರರ ಸ್ಥಾನದ ಅಧಿಪತಿಯಾಗಿರ್ತಕ್ಕಂಥದ್ದು. ಎಲ್ಲ ವಿಶೇಷವಾಗಿ ನೋಡೋದಾದ್ರೆ ಪಂಚಮ ಸ್ಥಾನದಲ್ಲಿ ಬುಧ ಸ್ಥಿತವಾಗಿರ್ತಕ್ಕಂಥದ್ದು ಎಲ್ಲವನ್ನ ನೋಡೋಣ. ಹಾಗೆ ಕಟಕ ರಾಶಿಯವ್ರಿಗೆ ವಿಶೇಷತೆ ನಿಮ್ಮ ಧನಾಧಿಪತಿಯಾಗಿರ್ತಕ್ಕಂಥದ್ದು ನೀಚ ಸ್ಥಾನದಲ್ಲಿ ತುಲಾರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಅದೇ ರೀತಿ ನಿಮ್ಮ ಏಕಾದಶ ಸ್ಥಾನದ ಅಧಿಪತಿ ಸಹಿತವಾಗಿ ತೃತೀಯ ಸ್ಥಾನದಲ್ಲಿ ನೀಚ ಸ್ಥಾನವಾಗಿ ಕೂತಿರ್ತಕ್ಕಂಥದ್ದು. ಅಂದರೆ ಲಾಭ ನಿಮ್ಮ ಹಲವಾರು ಪ್ರಯತ್ನಗಳಿಂದ ಲಾಭವನ್ನು ಮಾಡಬೇಕಾಗ್ತದೆ.
ಜೊತೆಗೆ ಕೇತು ಕೂತಿರ್ತಕ್ಕಂಥ ಸ್ಥಾನ ಸಹಿತವಾಗಿ ಮೂರರ ಸ್ಥಾನ. ಕೇತು ಬಹಳ ವಿಶೇಷವಾದಂಥ ಫಲಪ್ರಾಪ್ತಿ ನಿದ್ದೆ ಖಂಡಿತ ನಿಮಗೆ ಕೊಡುತ್ತೆ. ಆದರೆ ನೀವು ಶಾಂತಿಯನ್ನು ಮಾಡ್ಕೊಳ್ತಕ್ಕಂಥ ಅಗತ್ಯ ಇರ್ತಕ್ಕಂಥದ್ದು ಶನಿಗೆ ಶಾಂತಿಯನ್ನು ಮಾಡ್ಕೋಬೇಕು. ಶನಿ ಶಾಂತಿ ಮಾಡ್ಕೊಳ್ತಕ್ಕಂಥದ್ದು ಒಮ್ಮೊಮ್ಮೆ ಶನಿ ನಿಮಗೆ ಬಹಳ ವಿಶೇಷವಾದಂಥ ಫಲಪ್ರಾಪ್ತಿ. ಯಾಕೆಂದರೆ ಅಷ್ಟಮಾಧಿಪತಿ ಅಷ್ಟಮ ಸ್ಥಾನದಲ್ಲಿ ಕೂತಾಗ ವಿಶೇಷವಾದಂಥ ಫಲಪ್ರಾಪ್ತಿ ಅಂತ ನಾವು ನೋಡಿದ್ವಿ. ಅನೇಕ ಕಷ್ಟ ಇದ್ರೂ ಸಹಿತವಾಗಿ ಹನ್ನೆರಡು ಮನಿ ಅಂತ ನಾವು ಸಹಿತವಾಗಿ ಅಂದರೆ ನೀವು ಸಂಪಾದನೆ ಮಾಡಿಲ್ಲದೆ ಇರತಕ್ಕಂಥದ್ದು, ಅಂದರೆ ಯಾವುದಾದ್ರೂ ಎಲ್ ಐ ಸಿ ಹಣ ಆಗಿರ್ಬೋದು, ಅಥವಾ ಇದ್ದಕ್ಕಿದ್ದಾಗೆ ಹಣ ಧನಪ್ರಾಪ್ತಿ ಆಗ್ತಕ್ಕಂಥದ್ದು, ಯಾವುದೋ ಮುಖಾಂತರ ಬರ್ತಕ್ಕಂಥದ್ದು ವಿಶೇಷ ಖಂಡಿತ ಈ ತಿಂಗಳಲ್ಲಿ ನೀವು ನೋಡೇ ನೋಡ್ತೀರ. ಇದ್ದಕ್ಕಿದ್ದಾಗೆ ಏನೋ ಒಂದು ವಿಚಿತ್ರ ಘಟನೆಯಿಂದ ಯಾವುದೋ ಹಣ ಮತ್ತು ಎಲ್ಲೋ ದೂರದಲ್ಲಿದ್ದಂಥ ಹಣ, ಯಾವುದೋ ತಡೆ ಹಿಡಿದಿರ್ತಕ್ಕಂಥ ಹಣ ಒಮ್ಮೊಮ್ಮೆ ನಿಮಗೆ ಹಣಪ್ರಾಪ್ತಿ ಆಗ್ಬಿಡುತ್ತೆ. ಈ ಕಟಕ ರಾಶಿಯವ್ರಿಗೆ ನಿಮ್ಮ ದಶಮ ಸ್ಥಾನದಲ್ಲಿ ಗುರು ಸ್ಥಿತವಾಗಿದ್ದಾನೆ. ನೋಡಿ, ಒಂದು ವಿಶೇಷ ಕಟಕ ರಾಶಿಯವರಿಗೆ ಒಳ್ ಗಜಕೇಸರಿ ಯೋಗ ಪ್ರಾಪ್ತಿ ಅಂತ ನಾವು ನೋಡಿದ್ವಿ. ಗಜಕೇಸರಿ ಯೋಗ ಪ್ರಾಪ್ತಿ ಆಗ ಆಗೋದಕ್ಕೆ ಬಹಳ ವಿಶೇಷ, ಆ ಗುರು ವಕ್ರಗತಿಯಲ್ಲಿದ್ದಾನೆ. ಆ ವಕ್ರಗತಿಯಿಂದ ನಿಧಾನ ಮಂದಗತಿಯಾದಂಥ ಈ ಗಜಕೇಸರಿ ಯೋಗ ಅಂತ ನಾವು ನೋಡ್ಬೋದು. ಧೈರ್ಯ ಇರುತ್ತೆ ನಿಮಗೆ, ನಿಜವಾಗ್ಲೂ ವಿಶೇಷವಾದಂಥ ಧೈರ್ಯ ಪ್ರಾಪ್ತಿ ಆಗ್ತದೆ. ಆದರೆ ಮುಂದೆ ಹೋಗಲಿಕ್ಕೆ ಮನಸ್ಸು ಅಷ್ಟು ಬಲಯುತವಾಗಿಲ್ದಲೇ ಇರ್ತಕ್ಕಂಥ ಗಜಕೇಸರಿ ಯೋಗ ಆಗ್ತದೆ. ನೀವು ಖಂಡಿತ ಶನಿವಾರಗಳಂದು ಶನಿಯ ದೇವಸ್ಥಾನಕ್ಕೆ ತಪ್ಪಿದಲೆ ಈ ಎಳ್ಳೆಣ್ಣೆಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ. ಹಾಗೆ ಶಿವನನ್ನ ಪ್ರಾರ್ಥನೆಯನ್ನ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡಿ, ಶಿವನ ಸಾನ್ನಿಧ್ಯಕ್ಕೆ ಹೋಗ್ತಕ್ಕಂಥ ಕೆಲಸ ಮಾಡಿ. ಖಂಡಿತ ಅಭಿವೃದ್ಧಿಗೆ ಒಳ್ಳೆಯ ಸಮಯವನ್ನ ಈ ದೇವಸ್ಥಾನಗಳಿಗೆ ಹೋಗಿ ಬರ್ತಕ್ಕಂಥದ್ರಿಂದ ಸಂಕಷ್ಟಗಳ ನಿವಾರಣೆ ಕೂಡ ಸಹಿತವಾಗಿ ಆಗ್ತದೆ. ನೋಡಿ, ಒಂಬತ್ತರ ಸ್ಥಾನ ಅಂತ ನೋಡಿದ್ವಿ. ಒಂಬತ್ತರ ಸ್ಥಾನ ಭಾಗ್ಯಸ್ಥಾನದಲ್ಲಿ ನಿಮಗೆ ರಾಹು ಕೂತಿದ್ದಾನೆ. ರಾಹು ಒಂಬತ್ತರ ಸ್ಥಾನ ನಮಗೆ ತಂದೆಯ ಸ್ಥಾನ ಅಂತ ಕರೆದ್ವಿ. ಒಂಬತ್ತರ ಸ್ಥಾನ ಪ್ರಯಾಣ ಸ್ಥಾನ ಅಂತ ಕರೆದ್ವಿ. ಒಂಬತ್ತರ ಸ್ಥಾನ ಧರ್ಮಸ್ಥಾನ ಅಂತ ಕರೆದ್ವಿ. ನೋಡಿ, ಅಧರ್ಮವಾಗಿ ನೀವೇನಾದರೂ ಈ ತಿಂಗಳು ನಡ್ಕೊಂಡಿದ್ದಾದ್ರಲ್ಲಿ ನಿಮ್ಮ ತಂದೆಯಿಂದ ಸಂಕಷ್ಟಗಳು ಬರ್ಬೋದು. ಹಾಗೆ ಚತುರ್ಥ ಸ್ಥಾನ ನೋಡಿ, ಚತುರ್ಥ ಸ್ಥಾನದಲ್ಲಿ ತಂದೆಯ ಸ್ಥಾನ ಅಂತ ತಂದೆಯ ಅಧಿಪತಿ ಅಂದರೆ ಸೂರ್ಯ ಆಗಿರ್ತಕ್ಕಂಥವ್ರು ಚತುರ್ಥ ಸ್ಥಾನದಲ್ಲಿ ನೀಚನಾಗಿದ್ದಾನೆ. ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು, ತಂದೆಯ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಹಿತವಾಗಿ ನಾವು ನೋಡ್ಬೋದಾಗುತ್ತೆ. ಹಾಗೆ ತಂದೆಯಿಂದ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಅಥವಾ ಪ್ರಯಾಣ ಎಲ್ಲೋ ಹೋಗ್ಬೇಕಾಗಿತ್ತು, ಪ್ರಯಾಣಕ್ಕೆ ಅಡೆತಡೆ ಬರ್ತಕ್ಕಂಥ ಸಾಧ್ಯತೆ ಇರ್ಬೋದು. ಪ್ರಯಾಣಕ್ಕೆ ಹೋದ್ರೂ ಸಹಿತವಾಗಿ ಸಂಕಷ್ಟಗಳು ಎದುರಾಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು ಬಹಳ ಬಹಳ ಮುಖ್ಯ ಆಗ್ತದೆ.
ನಿಮ್ಮ ದಶಮಾಧಿಪತಿ ಸಹಿತವಾಗಿ ಮೌಢ್ಯನಾಗಿದ್ದಾನೆ. ಹೆಸರು ಕೀರ್ತಿ ಮತ್ತೊಂದು ಕೆಲಸದಲ್ಲಿ ಸಮಸ್ಯೆ ಆಗ್ತಕ್ಕಂಥದ್ದು ಇವೆಲ್ಲವನ್ನ ನಾವು ನೋಡ್ಬೋದಾಗುತ್ತೆ. ಕಟಕ ರಾಶಿಯವರು ನಿಜವಾಗ್ಲೂ ಈ ತಿಂಗಳಲ್ಲಿ ನಾವು ನೋಡಿದಾಗ ಎಲ್ಲವನ್ನ ನಾವು ಪರಿಶೀಲನೆ ಮಾಡಿದಾಗ ಕಟಕ ರಾಶಿಯವರು ಆದಷ್ಟು ಯಾವುದೇ ಬಂಡವಾಳವನ್ನು ಹೂಡದಲೇ ಇರ್ತಕ್ಕಂಥದ್ದು, ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆಯನ್ನು ತಂದ್ಕೊಳ್ದಲೇ ಇರ್ತಕ್ಕಂಥದ್ದು, ಹಣದ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು, ಪ್ರಯತ್ನಗಳಂತೂ ಈ ತಿಂಗಳು ನೀವು ಹಲವಾರು ಪ್ರಯತ್ನವನ್ನು ಮಾಡಲೇಬೇಕಾಗುತ್ತೆ. ಆದರೆ ಯಾವುದೇ ಸಂಕಷ್ಟಕ್ಕೆ ಗುರಿಯಾಗ್ಲಿಕ್ಕೆ ಹೋಗ್ಬೇಡಿ. ಸಂಕಷ್ಟ ಅಂದರೆ ಸುಮ್ಮನೆ ವಿಕೋಪಕ್ಕೆ ಯಾವುದೇ ವಿ ಕೋಪಗಳನ್ನು ಮಾಡಿಕೊಂಡು ಮತ್ತೊಂದು ಮಾಡಿಕೊಂಡು ಆ ಸಂಕಷ್ಟಕ್ಕೆ ಗುರಿ ಆಗ್ತಕ್ಕಂಥದ್ದು ಭಾಳ ಸಮಸ್ಯೆಯನ್ನು ತಂದ್ಕೊಡ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಸಮಾಧಾನದ ಪ್ರವೃತ್ತಿಯನ್ನು ಇಟ್ಕೊಳ್ಳಿ. ಸಮಾಧಾನದ ಪ್ರವೃತ್ತಿ ನಿಮಗೆ ಖಂಡಿತವಾಗಿ ಅಭಿವೃದ್ಧಿಗೆ ವಿಶೇಷವಾದಂಥ ಪ್ರಾತಿನಿಧ್ಯವನ್ನು ಕೊಡುತ್ತೆ. ರಾಯರ ಆರಾಧನೆ ಹಾಗೆ ಮಂಗಳವಾರಗಳಂದು ವಿಶೇಷವಾಗಿ ಗಣಪತಿಯನ್ನು ಆರಾಧನೆ ಮಾಡಿ, ಅಥವಾ ಈ ಮಂತ್ರ ವಿಶೇಷವಾಗಿ ನಿಮಗೆ ಸಂಕಷ್ಟಗಳನ್ನು ದೂರ ಮಾಡ್ತಕ್ಕಂಥ ಏಕೈಕ ಮಂತ್ರ ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ. ಸಾಧ್ಯವಾದಷ್ಟು ಸಾಧ್ಯವಾದಷ್ಟು ಈ ಮಂತ್ರ ಇಡೀ ತಿಂಗಳು ನೀವು ಏನು ಕೆಲಸ ಆದರೂ ಮಾಡ್ತೀರ್ರಿ, ವರ್ಕ್ ಮಾಡ್ತಾರ್ರಿ, ಮತ್ತೊಂದು ಮಾಡ್ತಾರ್ರಿ, ಎಷ್ಟು ಸಾರಿ ಪಠನೆ ಮಾಡ್ತೀರೋ ಸಂಕಷ್ಟಗಳಿಂದ ದೂರ ಆಗ್ತಕ್ಕಂಥ ಕೆಲಸ ಬರುತ್ತೆ. ಡೆಫಿನೆಟ್ ಆಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಮಂತ್ರ. ಹಾಗೆ ಹೆಸರು ಕಾಳನ್ನು ನೀವಾಳಿಸಿ ಪಕ್ಷಿಗಳಿಗೆ ಆಗ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ನಷ್ಟದ ಪ್ರಮಾಣ ಕೂಡ ಸಹಿತವಾಗಿ ಆಗುತ್ತೆ. ನಾನು ಕೊನೆಯಲ್ಲಿ ಇನ್ನೊಂದು ವಿಚಾರ ನಿಮಗೆ ನಾನು ಈಗಾಗಲೇ ಹೇಳಿದಾಗೆ ಎಳ್ಳೆಣ್ಣೆ ಕೊಡ್ತಕ್ಕಂಥದ್ದು ಖಂಡಿತ ಮರೀಲಿಕ್ಕೆ ಹೋಗ್ಬೇಡಿ. ಸಾಧ್ಯವಾದರೆ ಹರಳಿ ಮರಕ್ಕೆ ಬೆಳಿಗ್ಗೆ ಎದ್ದ ತಕ್ಷಣ ನೀವು ಒಂದು ಪ್ರದಕ್ಷಿಣೆ ಅಥವಾ ನಿಮ್ಮ ಶಕ್ತಿಯ ಅನುಸಾರ ಭಕ್ತಿ ಅನುಸಾರವಾಗಿ ಪ್ರದಕ್ಷಿಣೆಯನ್ನು ಮಾಡಿ, ಖಂಡಿತ ಸಂಕಷ್ಟಗಳು ದೂರ ಆಗುತ್ತೆ, ಗುರುವಿನ ಅಭಿವೃದ್ಧಿ ಜಾಸ್ತಿ ಆಗ್ತದೆ, ಗುರುವಿನ ಆಶೀರ್ವಾದ ಜಾಸ್ತಿ ಆಗುತ್ತೆ. ಆದಷ್ಟು ಆ ದಯಾಮಯನಾದಂಥ ಗುರು ನಿಮಗೆ ಬಹಳ ವಿಶೇಷವಾಗಿ ತಿಂಗಳು ಒಳ್ಳೆಯ ಫಲಗಳನ್ನು ಪ್ರಾಪ್ತಿ ಮಾಡಲಿ ಅಂತ ಕೇಳ್ತಾ ಸರ್ವೇ ಜನ ಸುಖಿನೋ ಭವಂತು.